ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಈ ವಿಡಿಯೋ ಬಂದು, ಈ ವ್ಲಾಗ್ ಬಂದುಬಿಟ್ಟು ನನ್ನ ಡಯಟ್ನ ಹನ್ನೊಂದನೇ ದಿನ ನಡೀತಾ ಇದೆ. ಹನ್ನೊಂದನೇ ದಿನ ಹೇಗಾಯಿತು ಅನ್ನೋದನ್ನು ನೋಡೋಣ ಬನ್ನಿ. ಲೆವೆಂತ್ ಡೇನಲ್ಲಿ ಫುಲ್ ಡೇ ಡಯಟ್ ಪ್ಲ್ಯಾನ್ನ ನಾನು ಹಾಕಿದ್ದೀನಿ. ಒಮ್ಮೊಮ್ಮೆ ಹಸಿವಾಗಲಿಲ್ಲ ಅಂತ ಅಂದಾಗ ನೀವೇನು ಮಾಡ್ತೀರಾ, ಏನು ತಗೊಳ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಹಾಗೆ ಬಂದು ಮಾರ್ನಿಂಗ್ ನಂದು ಆ್ಯಸ್ ಯೂಶ್ವಲ್ ವಾಕಿಂಗ್ ಸ್ಟಾರ್ಟ್ ಆಗಿದೆ. ಹಾಗೆ ಒಂದು ಲೋಟ ಬಿಸಿ ನೀರು. ಬಿಸಿ ನೀರು ನಾನು ಹೇಳ್ದಾಗೆ ನನ್ನ ಮೈಂಡ್ಗೆ ರಿಫ್ರೆಶ್ ಆಗೋ ಆಗೋ ಥರ ನಾನು ಒಂದು ಲೋಟ ಬಿಸಿನೀರನ್ನ ತಗೊಳ್ತೀನಿ. ಹಾಗೆ ಬಂದು ನೀವು ಬಿಸಿನೀರನ್ನ ತೊಗೊಂಡು ಆದಮೇಲೆ ನಿಮಗೆ ತೇಗ ಏನಾದರೂ ಬಂತು ಅಂದರೆ, ಅದರಲ್ಲಿ ಏನು ಸ್ಮೆಲ್ ಥರ ಬಂತು ಅಂದರೆ, ಸ್ಮೆಲ್ ಬರಲಿಲ್ಲ ಅಂತಂದರೆ, ಅದರಲ್ಲಿ ಟೂ ಟೈಪ್ಸ್ ಇರುತ್ತೆ. ಏನು ಕಣ್ ಬಿಸಿನೀರು ಕುಡ್ದು ಆದಮೇಲೆ ತೇಗ ಬರೋದರಲ್ಲಿ ಅದರಲ್ಲಿ ವಾಸನೆ ಇಲ್ಲ ಅಂತ ಅಂದರೆ ನಿಮಗೆ ಅದು ನೀವು ತಿಂದಿರೋದೆಲ್ಲ ತುಂಬ ಚೆನ್ನಾಗಿ ಜೀರ್ಣ ಆಗಿದೆ ಅಂತ ಅರ್ಥ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಹುಳಿ ತೇಗ ಬಂತು ಅಂತ ಹೇಳಿದ್ರೆ ನೀವು ರಾತ್ರಿ ತಿಂದಿರೋದ್ರಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ಅದಿನ್ನೂ ಜೀರ್ಣ ಆಗಿಲ್ಲ, ಅಜೀರ್ಣ ಆಗೇ ಉಳ್ಕೊಂಡಿರುತ್ತೆ ಅಂತ ಅರ್ಥ ಅದು. ಹಾಗಾಗಿ ಒಂದು ಲೋಟ ಬಿಸಿನೀರನ್ನ ಕುಡೀರಿ. ಹಾಗೆ ಮೈಂಡ್ ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಬಂದುಬಿಟ್ಟು ನಾನು ಬಿಸಿನೀರು ತೊಗೊಂಡು ಆದಮೇಲೆ ಒನ್ ಏನು ಡಿಟಾಕ್ಸ್ನ ತೊಗೊಳ್ತಾ ಇದ್ದೀನಿ. ಇವತ್ತು ಬೀಟ್ರೂಟ್ ಮತ್ತು ಕ್ಯಾರೆಟ್ ಡಿಟಾಕ್ಸ್ ಡ್ರಿಂಕನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತಲೂ ಕೂಡ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಕೂಡ. ಹಾಗೆ ಯೂಸಸ್ಸು ಕೂಡ ನಾನು ತಿಳಿಸಿದ್ದೀನಿ ಹಿಂದಿನ ವೀಡಿಯೋಗಳಲ್ಲಿ. ಇದಕ್ಕೆ ಯಾವುದನ್ನಾದರೂ ಮಿಕ್ಸ್ ಮಾಡ್ಕೊಳ್ಬೋದು ನೀವು, ಏನೇನು ಪ್ರಾಬ್ಲಮ್ ಆಗಲ್ಲ. ನನಗೆ ಎ ಬಿ ಸಿ ಜ್ಯೂಸ್ ಕುಡಿಯೋದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಎರಡನ್ನ ಮಾತ್ರ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎ ಬಿ ಸಿ ಜ್ಯೂಸ್ ಏನಾದರೂ ಅಡ್ಜಸ್ಟ್ ಆಯಿತು, ಕುಡಿಬಹುದು ಅಂತ ಅಂದರೆ ಅದನ್ನು ಕೂಡ ನೀವು ಡೈಲಿ ತೊಗೊಳ್ಬೋದು, ಏನೂ ಆಗಲ್ಲ. ನಾವು ಡಿಟಾಕ್ಸ್ನ ಬೇರೆ ಬೇರೆ ಥರನೇ ತೊಗೊಳ್ಬೇಕು ಡೈಲಿನ, ಆ ಥರ ಏನೂ ಇಲ್ಲ. ನೀವು ಒಂದೇ ಥರ ತೊಗೊಂಡ್ರೂ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಮತ್ತು ನಿಮಗೆ ಬೇಜಾರಾಯಿತು ಅಂತ ಹೇಳಿದ್ರೆ, ಈಗ ಒಂದೇ ಥರ ಕುಡ್ದು ಕುಡ್ದು ಬೇಜಾರಾಗಿರುತ್ತಲ್ವ, ಆ ಟೈಮಲ್ಲಿ ನೀವು ಬೇರೆ ಬೇರೆದು ಏನಾದ್ರೂ ಡಿಟಾಕ್ಸ್ನ ಏನು ವೆರೈಟಿಯಾಗಿ ಮಾಡ್ಕೊಂಡು ಕುಡಿದ್ರು ಆಗತ್ತೆ. ಡಿಟಾಕ್ಸಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಹಾಗೆ ನಮ್ಮ ಎಷ್ಟು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತೀವೋ ಅಷ್ಟು ಒಳ್ಳೆಯದು ನಮ್ಮ ಸ್ಕಿನ್ನಿಗಾಗಲಿ, ಮತ್ತು ನಮ್ಮ ಹೇರ್ ಗ್ರೋತಿಗಾಗಲಿ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆ ಮತ್ತು ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಡಿಟಾಕ್ಸ್ ಡ್ರಿಂಕನ್ನು ರೂಢಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಹಾಗೆ ಡಿಟಾಕ್ಸ್ ತೊಗೊಂಡು ಆದಮೇಲೆ ನಾನು ಏನು ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ, ಓಟ್ಸ್ ಸ್ಮೂದಿ. ಇವತ್ತು ನಾನು ಏನು ಆ್ಯಪಲ್, ಬನಾನಾ ಮತ್ತು ಓಟ್ಸ್, ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸು, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪ, ಹಾಗೆ ಸ್ವಲ್ಪ ನೀರು, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಏನು ಸ್ಮೂದಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ಹಾಗೆ ನೀವು ಇದೇ ಫ್ರೂಟ್ಸ್ನ ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ನಿಮ್ಮ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ, ಯಾವ್ದು ಅವೈಲೇಬಲ್ ಇರುತ್ತೆ ಅದನ್ನು ಹಾಕ್ಕೊಂಡು ಮಾಡಿಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಪಕ್ಷ ನಿಮ್ಮ ಹತ್ರ ಏನು ಫ್ರೂಟ್ಸ್ ಇಲ್ಲ ಅಂದ್ರೂ ಕೂಡ ಓಟ್ಸಿಗೆ ಲೋ ಫ್ಯಾಟ್ ಇರೋ ಅಂಥ ಮಿಲ್ಕನ್ನು ಹಾಕಿ ಸ್ವಲ್ಪ ಹನಿನ, ಒಂದು ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಯಾ ಸೀಡ್ಸು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ ನಾವು ಜಸ್ಟ್ ಓಟ್ಸ್ ಸ್ಮೂದಿನ ಮಾಡ್ಕೊಳ್ತೀವಿ ಅಷ್ಟೇ, ಓಕೆನಾ. ನನ್ನ ತಿಂಡಿ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅದು ಅಂದಮೇಲೆ ನನಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಆ ಬೆಂಡೆಕಾಯಿದು ಹೇಗೆ ಮಾಡೋದು ಪಲ್ಯನ ಅಂತ ಹೇಳಿಬಿಟ್ಟು ಆಲ್ರೆಡಿ ರೆಸಿಪೀಸ್ನ ನಾನು ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೆ ಕೂಡ, ಶೇರ್ ಮಾಡಿದ್ದೆ. ಹಾಗಾಗಿ ಪದೇ ಪದೇ ಒಂದೇ ಥರ ತೋರಿಸೋದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ನಾನು ಅದನ್ನು ಶೂಟ್ ಮಾಡ್ಕೊಳ್ಳಿಲ್ಲ. ಇದು ಕಾಯಿ ಹಾಕ್ದಲೇ ಮಾಡ್ಕೊಂಡಿರೋ ಅಂಥದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದು ಲೋಳೆ ಲೋಳೆ ಥರ ಏನೂ ಬರಲಿಲ್ಲ, ಹಾಗೆ ತುಂಬ ಚೆನ್ನಾಗಿ ಬಂತು. ಅಂದರೆ ಬೆಂಡೆಕಾಯಿನ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಒಂದು ಫೈವ್ ಮಿನಿಟ್ಸು ನೆನೆ ಹಾಕಿಬಿಟ್ಟು ಆಮೇಲೆ ಅದನ್ನು ವಾಶ್ ಮಾಡಿಕೊಂಡು ಬಟ್ಟೆಯಲ್ಲಿ ಒರೆಸ್ಕೊಂಡು ಕಟ್ ಮಾಡಿಕೊಂಡ್ರೆ ನಮಗೆ ಅದು ಲೋಳೆ ಲೋಳೆ ಥರ ಏನೂ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಡ್ರೈ ಆಗೋವರೆಗೂ, ಅದರಲ್ಲಿ ಇನ್ನೂ ಸ್ವಲ್ಪ ನೀರಿರುತ್ತಲ್ವ, ಅದು ಕೂಡ ಡ್ರೈ ಆಗೋವರೆಗೂ ಬಾಣಲಿನಲ್ಲಿ ಹುರ್ಕೊಂಡು ಆಮೇಲೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ನಿಮಗೆ ಇನ್ನೂ ಸ್ವಲ್ಪ ನೀಟಾಗಿ ಮಾಗಿಸ್ಕೊಳ್ಬೇಕು ಅಂದರೆ ಸ್ವಲ್ಪ ಲೈಟಾಗಿ ಕಪ್ಪು ಕಲರ್ ಬರೋವರೆಗೂ ಮಾಗಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರು ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಾನು ಹಿಂದಿನ ವೀಡಿಯೋಗಳಲ್ಲೂ ಶೇರ್ ಮಾಡಿದ್ದೀನಿ ಅದನ್ನ. ಹಾಗೆ ಬಂದು ಲಂಚಿಗೆ ಅಂತ ಹೇಳಿಬಿಟ್ಟು ಒಂದು ಚಪಾತಿ, ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಸ್ವಲ್ಪ ಏನು ಸಲಾಡ್ ತೊಗೊಂಡಿದ್ದೆ, ಸೌತೆಕಾಯಿನ, ಹಸಿರು ಸೌತೆಕಾಯಿ ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನ ತೊಗೊಂಡೆ, ಮಧ್ಯಾಹ್ನ ಊಟಕ್ಕಾಯಿತು. ಹಾಗೆ ಏನು ನಾನು ಮೊನ್ನೆ ವಿಡಿಯೋನಲ್ಲಿ ಕೂಡ ಶೇರ್ ಮಾಡಿದ್ದೆ, ಸ್ವಲ್ಪ ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ಜಾಸ್ತಿ ತೊಗೊಂಡು ಬಂದಿದ್ದಾರೆ ನುಗ್ಗೆ ಸೊಪ್ಪು ಅಂತ. ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಾನೇನು ಮಾಡಿದ್ದೆ, ಅದನ್ನು ಎಲ್ಲ ಸೊಪ್ಪನ್ನು ನೀಟಾಗಿ ಆರಿಸ್ಕೊಂಡ್ಬಿಟ್ಟು ಶೋಧಿಸ್ಕೊಂಡು, ಅಂದರೆ ಕಸ ಅದು ಇದು ಏನಾದರೂ ಇತ್ತು ಅಂದರೆ ಚೆನ್ನಾಗಿರೋದು ಮಾತ್ರ ಎಲ್ಲ ತಕ್ಕೊಂಡು ಆ ಥರ ಸಪ್ರೇಟ್ ಮಾಡ್ಕೊಂಡಿದ್ದೆ. ಅದನ್ನು ನೀಟಾಗಿ ಒಂದು ಎರಡು ಮೂರು ಸಲ ನೀರಲ್ಲಿ ವಾಶ್ ಮಾಡಿಬಿಟ್ಟು ಈ ಥರ ಒಂದು ತೆಳು ಬಟ್ಟೆಯಲ್ಲಿ ಹಾಕಿ ಒಂದು ತ್ರೀ ಡೇಸು ನಾನು ನೀಟಾಗಿ ಚೆನ್ನಾಗಿ ಬಿಸಿಲು ಬರುತ್ತಲ್ಲ ಆವಾಗ ಇಟ್ಟಿದ್ದೆ. ಚೆನ್ನಾಗಿ ಒಣಗಿತ್ತು. ಅದನ್ನು ನಿಮಗೆ ಕೈಯಲ್ಲಿ ಕ್ರಷ್ ಮಾಡಿದ್ರೆ ಗೊತ್ತಾಗುತ್ತೆ, ಪೀಸಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ. ಅಲ್ಲಿವರೆಗೂ ಬಿಸಿಲಲ್ಲೇ ಬಿಟ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹಸಿ ಹಸಿ ಆಯಿತು ಅಂತ ಹೇಳಿದ್ರೆ ಅದನ್ನು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಆಗಲ್ಲ. ಹಾಗಾಗಿ ನೀಟಾಗಿ ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಒನ್ ವೀಕ್ ಆಗಲಿ ಒನ್ ಟೂ ವೀಕ್ಸ್ ಆಗಲಿ ಅದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಥರ ಏನಾದರೂ ನಿಮಗೆ ಜಾಸ್ತಿ ನುಗ್ಗೆ ಸೊಪ್ಪು ಸಿಕ್ತು ಅಂತ ಹೇಳಿದ್ರೆ ಈ ಥರ ಒಣಗಿಸ್ಕೊಂಡ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಳ್ಳಿ, ಸ್ಟೋರ್ ಮಾಡಿಕೊಂಡು. ಇದನ್ನ ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕು ಇಟ್ಕೊಳ್ಬೋದು, ಇಲ್ಲ ಪ್ಲಾಸ್ಟಿಕಲ್ಲೂ ಇಟ್ಕೊಳ್ಬೋದು. ನೀವು ಬೇಗ ಖಾಲಿ ಮಾಡ್ತೀನಿ ಅಂತಂದರೆ ಪ್ಲಾಸ್ಟಿಕಲ್ಲಿ ಹಾಕಿ ಇಟ್ಕೊಳ್ಳಿ. ತುಂಬ ದಿನ ಇಟ್ಕೊಳ್ತೀವಿ ಅಂತ ಅಂದರೆ ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ಇಟ್ಕೊಂಡು ಮಾಡ್ಕೊಳ್ಬೋದು. ಈ ಥರ ಜಾಸ್ತಿ ಸಿಕ್ಕಿದ್ರೆ ಈ ಥರ ಮಾಡಿ ಇಟ್ಕೊಳ್ಳಿ. ಡೈಲಿ ಡಿಟಾಕ್ಸ್ ಡ್ರಿಂಕ್ ನಿಮಗೆ ಒಂದೇ ಥರ ಕುಡಿದು ಕುಡಿದು ಬೇಜಾರಾಯಿತು ಅಂತ ಹೇಳಿದ್ರೆ ಈ ಥರ ನುಗ್ಗೆ ಸೊಪ್ಪಿಂದು ಮಾಡ್ಕೊಂಡು ಇಟ್ಕೊಳ್ಬೋದು. ನೋಡಿ ಎಷ್ಟು ಫೈನ್ ಪೌಡರ್ ಆಗಿದೆ ಅಂತ, ತುಂಬ ಚೆನ್ನಾಗಿದೆ. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ. ಒಳ್ಳೆ ಮೆಹಂದಿ ಪೌಡರ್ ಇದ್ದಂಗಿತ್ತು. ನನಗಂತೂ ತುಂಬಾ ಇಷ್ಟ ಆಗೋಯಿತು. ನಾನು ಇದನ್ನು ಇದೇ ಥರ ಸ್ಟೋರ್ ಮಾಡಿ ಇಟ್ಕೊಂಡೆ. ಹಾಗೆ ನುಗ್ಗೆ ಸೊಪ್ಪು ನಾವು ತಗೊಳ್ಳೋದ್ರಿಂದ ಏನೇನು ಯೂಸಸ್ ಇದೆ ಅನ್ನೋದನ್ನು ಕೂಡ ನಾನು ಹಿಂದಿನ ವೀಡಿಯೋನಲ್ಲಿ ಹಾಕಿದ್ದೀನಿ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನ ಶೇರ್ ಮಾಡಿರ್ತೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ನುಗ್ಗೆ ಸೊಪ್ಪಿಂದೆಲ್ಲ ಏನೇನು ಯೂಸಸ್ ಇದೆ ಅಂತ ಹೇಳಿಬಿಟ್ಟು ಅದನ್ನು ಶೇರ್ ಮಾಡಿದ್ದೀನಿ ನಾನು ನಿಮಗೆ. ನಾನು ಇದೇ ಥರ ಪುಡಿ ಮಾಡ್ಕೊಂಡ್ಬಿಟ್ಟು ಈಗ ಬಾಕ್ಸಿಗೆ, ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಗ್ಲಾಸ್ ಕಂಟೈನರ್ ಜಾಸ್ತಿ ನಮ್ಮ ಮನೇಲಿ <laughs> ಯೂಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಕಂಟೈನರ್ಗೆ ಹಾಕ್ಕೊಂಡೆ. ನೀವು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಮತ್ತು ಇದನ್ನು ನೀವು ಯಾವುದಕ್ಕೆ ಅಂತ ಹೇಳಿದ್ರೆ ಮಾರ್ನಿಂಗ್ ಕುಡಿಯುವಾಗ ಬಿಸಿ ನೀರಿಗೆ ಹಾಕ್ಕೊಂಡು ಒಂದು ಒಂದು ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಂಡು ಒಂದು ಗ್ಲಾಸ್ ವಾಟರ್ಗೆ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಇಲ್ಲ ಅಂತ ಹೇಳಿದ್ರೆ ನೀವು ಇದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ತೀನಿ ಅಂತ ಅಂದರೆ ದಯವಿಟ್ಟು ಬಿಸಿ ನೀರಿಗೆ ಮಾತ್ರ ಜೇನುತುಪ್ಪನ ಹಾಕ್ಕೊಳ್ಬೇಡಿ. ಅದು ತುಂಬಾ ಅಪಾಯಕಾರಿ ಇರೋದು. ಬಿಸಿ ನೀರಿಗೆ ಯಾವುದೇ ಕಾರಣಕ್ಕೂ ಜೇನುತುಪ್ಪನ ಹಾಕ್ಕೊಂಡು ಕುಡಿಬೇಡಿ, ಓಕೆನಾ? ಅದ್ರದ್ದು ಏನೇನು ಎಫೆಕ್ಟ್ಸ್ ಇದೆ ಅನ್ನೋದನ್ನು ನಿಮಗೆ ಯೂಟ್ಯೂಬಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದಾರೆ, ಒಂದ್ಸಲ ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಬಿಸಿ ನೀರಿಗೆ ಯಾವುದೇ ಕಾರಣಕ್ಕೂ ಜೇನುತುಪ್ಪನ ಹಾಕ್ಕೊಳ್ಬೇಡಿ, ಓಕೆನಾ? ಒಂದು ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಇಲ್ಲ ತಣ್ಣೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಂಡು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಕುಡಿಬೋದು, ಇಲ್ಲ ನಿಂಬೆ ರಸನ ಹಾಕ್ಕೊಂಡು ಕುಡಿಬೋದು. ನನಗೆ ನೈಟ್ ಅಷ್ಟೇ ನನಗೆ ಹೊಟ್ಟೆ ಹಸಿವಾಗಲಿಲ್ಲ ಅಂತ ಹೇಳಿಬಿಟ್ಟು ನಾನು ರಾತ್ರಿ ಊಟನೇ ಮಾಡಲಿಲ್ಲ. ಜಸ್ಟು ವಾಕ್ನ ಕಂಪ್ಲೀಟ್ ಮಾಡಿಕೊಂಡು ಮಲ್ಕೊಂಡ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ eleventh day diet plan. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇನಲ್ಲಿ ನಾನು ಶೇರ್ ಮಾಡ್ತೀನಿ, ಓಕೆನಾ? Thank you, thanks for watching. ಇದೇ ಥರ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you, take care, bye, good night.